Hi friends, welcome back to my channel Jaya Hegade Kannada YouTube channel. Friends, ಇವತ್ತು ನನ್ನ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ. ಈಗ ಒಂದಷ್ಟು ಎಲ್ಲ ಕಡೆ ಹೂವಿದೆ, ತುಂಬಾ ಚೆನ್ನಾಗಿ ಹೂವಾಗ್ತಾ ಇದೆ ಎಲ್ಲ ಗಿಡಗಳು. ಬನ್ನಿ ನೋಡೋಣ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ, ಅಂದರೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಆಲ್ರೆಡಿ ಇವೆಲ್ಲ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ನಾನು ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಬೇಕಾದರೆ ಇದರಲ್ಲಿರುವಂಥ ಯಾವುದಾದ್ರೂ ಗಿಡದ ಬಗ್ಗೆ ಮಾಹಿತಿ ಬೇಕಾದರೆ ಕೇಳಿ, ನಾನು ಅದ್ರ ಬಗ್ಗೆನೇ ಮತ್ತೆ ಒಂದು ಸಾರಿ ವಿಡಿಯೋ ಮಾಡ್ತೀನಿ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಖುಷಿ ಕೊಡುತ್ತೆ. ನೋಡಿ ಇಲ್ಲಿ ನೋಡಿ, ಎದುರುಗಡೆ ನಾನು ಒಂದಷ್ಟು ಕೊಲೆಂಚ, ನಾನು ಅಷ್ಟಷ್ಟು ದಿನಕ್ಕೆ ಅಂದರೆ ಆ ಸೀಸನ್ನಿಗೆ ತಕ್ಕಂತೆ ನನ್ನ ಗಾರ್ಡನನ್ನು ನಾನು ಚೇಂಜ್ ಮಾಡ್ತಾ ಇರ್ತೀನಿ. ಹಾಗಾಗಿ ಒಂದಷ್ಟು ಹೂವು ಇರುತ್ತೆ, ಒಂದಷ್ಟು ದಿನ ಹೂವಿರಲ್ಲ, ಹೀಗೆಲ್ಲ ಆಗ್ತಾ ಇರುತ್ತೆ. ಇದು ನಾನು ಹ್ಯಾಂಗಿಂಗ್ ಪಾಟ್ಗೆ ಪಿಟೋನಿಯಾ ಗಿಡಗಳನ್ನು ನೆಟ್ಟು ಅದರ ಆರೈಕೆನ ಹೇಗೆ ಮಾಡೋದು ಅಂತ ಹೇಳಿದ್ದೀನಿ, ಆಲ್ರೆಡಿ ತೋರಿಸಿದ್ದೀನಿ. ನೋಡಿ, ಅದೇ ಗಿಡ ಇಷ್ಟು ಚೆನ್ನಾಗಿ ಹೂವು ಆಗ್ತಾ ಇದೆ. ಇದು ಪಿಟೋನಿಯಾ, ಇದು ಒಂದೇ ಕಲರ್ ಇದೆ, ಇದ್ರ ಸ್ವಲ್ಪ ಹೈಬ್ರಿಡ್, ಇದು ಲೋಕಲ್ ಅಲ್ಲ, ಅಲ್ಲಿ ಬೆಳೆದಿರೆ ಇದೆ, ಅದು ಲೋಕಲ್ಲು. ಹಾಗೆ ನೋಡಿ ಇಲ್ಲಿ ನೀರ್ಸೋಣೆ ಗಿಡಗಳು, ಇದು ನಾನು ಸೆಟ್ ಮಾಡಿರೋದನ್ನು ತೋರಿಸಿದ್ದೆ. ಹಾಗೆ ಮುಂದ್ಗಡೆ ನಾನಿಲ್ಲಿ ಬಿಗೋನಿಯಾನ ಇಟ್ಕೊಂಡಿದ್ದೀನಿ. ಬಿಗೋನಿಯಾ ಎಲ್ಲ ಸ್ವಲ್ಪ ಹಾಳಾಗ್ತಾ ಇದೆ ಗಿಡಗಳು, ಅವನ್ನೆಲ್ಲ ಇನ್ಮೇಲೆ ರಿಪೋರ್ಟಿಂಗ್ ಮಾಡಬೇಕು. ಇದು ನೋಡಿ ಡಯಾಂತಸ್, ಇದನ್ನು ಕೂಡ ರಿಪೋರ್ಟಿಂಗ್ ಮಾಡೋದನ್ನು ಹೇಳಿದ್ದೀನಿ ಹೇಗೆ ಅಂತ, ಕೇರಿಂಗ್ ಹೇಗೆ ಮಾಡೋದು ಅಂತ. ನೋಡಿ, ವಿಂಟರಲ್ಲಿ ತುಂಬ ಗಿಡಗಳು ಹೂವಾಗತ್ತೆ. ಒಂದಷ್ಟು ನಿತ್ಯ ಪುಷ್ಪ ಎಲ್ಲ ಗಿಡಗಳು ವಿಂಟರಲ್ಲಿ ಹೂವು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದೆಲ್ಲ ಪಿಟೋನಿಯಾ ಕಟಿಂಗನ್ನು ಹಾಕ್ಕೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿ ಹೂವಾಗತ್ತೆ, ಬೇಸಿಗೆವರೆಗೂ ಹೂವಾಗ್ತಾ ಇರುತ್ತೆ. ಹಾಗಾಗಿ ಪಿಟೋನಿಯಾ, ನಿತ್ಯ ಪುಷ್ಪ, ಮತ್ತು ಇದು ಇದು ಆಸ್ಟರು. ನಾನು ಇದನ್ನು ಇದ್ರ ಬಗ್ಗೆನೂ ವಿಡಿಯೋ ಮಾಡಿದ್ದೀನಿ, ಗಿಡಗಳನ್ನು ಹೇಗೆ ಹಾಕೋದು ಅಂತಲೂ ತೋರಿಸಿದ್ದೀನಿ. ಇದೆಲ್ಲ ಮೊಗ್ಗು ಬಿಡ್ತಾ ಇದೆ. ಇವೆಲ್ಲ ಸೀಸನಲ್ ಪ್ಲ್ಯಾಂಟ್ಗಳು. ಈ ಆಸ್ಟರು, ನಿತ್ಯ ಪುಷ್ಪ ಎಲ್ಲ ಒಂದಷ್ಟು ದಿನ ಹೂವಾಗತ್ತೆ, ಆದರೆ ನಿತ್ಯ ಪುಷ್ಪ ತುಂಬ ದಿನ ಹೂವಾಗತ್ತೆ ನೋಡಿ. ಮತ್ತು ಜಿರೇನಿಯಂ, ಜಿರೇನಿಯಂ ಯಾವಾಗಲೂ ಹೂವಿರುತ್ತೆ. ಇದು ಪೆಂಟಾಸ್, ಪೆಂಟಾಸ್ ಕೂಡ ತುಂಬ ಚೆನ್ನಾಗಿ ಯಾವಾಗಲೂ ಹೂ ಬಿಡುವಂಥ ಗಿಡ. ಎಲ್ಲಿ ಸಿಕ್ಕರೂ ಅದನ್ನು ತಂದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹೂವಾಗತ್ತೆ. ಇದು ಪಿಟೋನಿಯಾ ವೈಟು ಲೋಕಲ್ ವೆರೈಟಿ, ಇದು ತುಂಬ ಉದ್ದವಾಗಿ ಬೆಳೆಯುತ್ತೆ. ಹಾಗೆ ಈಗ ಸೇವಂತಿಗೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ, ಹೂವಾಗಿದೆ ಒಂದಷ್ಟು ಗಿಡಗಳಲ್ಲಿ. ನೋಡಿ ಇಲ್ಲೆಲ್ಲ ನೋಡಿ, ಇದು ಆಸ್ಟರು. ಇದು ಸೀಡ್ಸಿಂದ ಗ್ರೋ ಮಾಡ್ಬೋದು, ಇಲ್ಲ ಕಟಿಂಗಿಂದನೂ ಕೂಡ ನಾವು ಇದನ್ನು ಗ್ರೋ ಮಾಡ್ಬೋದು. ಹಾಗೆ ಇಲ್ಲೊಂದಷ್ಟು ನೀಸೊಣೆ ಗಿಡಗಳನ್ನು, ಹಳೆ ಗಿಡಗಳನ್ನು ನಾನು ಇಲ್ಲೊಂದಷ್ಟು ಇಟ್ಕೊಂಡಿದ್ದೀನಿ. ಒಂದಷ್ಟು ಕಟಿಂಗ್ ಎಲ್ಲ ಬೇಕಾಗತ್ತಲ್ಲ, ಹಾಗಾಗಿ ಹಳೆ ಗಿಡನ ಒಂದಷ್ಟು ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇಲ್ಲಿ ನೆಲದಲ್ಲಿರುವಂಥ ಗಿಡಗಳನ್ನೆಲ್ಲ, ಗುಲಾಬಿ ಗಿಡಗಳನ್ನೆಲ್ಲ ನಾನಿಲ್ಲಿ ಕಟಿಂಗ್ ಮಾಡಿ ಅದಕ್ಕೆ ಆರೈಕೆಗಳನ್ನು ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ, ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಆಲ್ರೆಡಿ ನಾನು ಮಾಡಿ ಒಂದು ಎಂಟು ದಿವಸ ಆಗಿರ್ಬೋದು. ನಾನು ವಿಡಿಯೋ ಹಾಕಿ ಹೆಚ್ಚು ದಿನ ಆಗಿಲ್ಲ. ನೋಡಿ, ಚೆನ್ನಾಗಿ ಚಿಗುರು ಬರ್ತಾ ಇದೆ ಈಗ. ನೋಡಿ, ಇಲ್ಲಿ ಎಷ್ಟು ದಪ್ಪನಾಗಿ ಚಿಗುರು ಬಂದಿದೆ ಅಂತ, ತುಂಬ ದಪ್ಪನಾಗಿ ಚಿಗುರು ಬಂದಿದೆ. ಈ ರೀತಿ ಬರುತ್ತೆ. ಹಾಗೆ ನೋಡಿ, ಇಲ್ಲಿ ತರಕಾರಿ ಎಲ್ಲ ಹಾಕಿದ್ನಲ್ಲ, ಇದು ನೋಡಿ ಕೊತ್ತಂಬರಿ ಗಿಡ. ಇದು ನಾನು ನಾವು ಎಲೆಗಳನ್ನು ಕಿತ್ಕೊಂಡು ಅಡುಗೆಗೆ ಬಳಸ್ಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಇದು ಫ್ಲವರು. ಹಾಗೆ ನಾನಿಲ್ಲಿ ಚೆಂಡು ಹೂವನ್ನೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಇನ್ಮೇಲೆ ಚೆನ್ನಾಗಿ ಬರ್ತಾ ಇದೆ. ನಾವು ಮತ್ತೊಂದು ಸಾರಿ ಪಿಂಚಿಂಗ್ ಮಾಡಿದರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಇದಕ್ಕೇನಂತಾರೆ ಅಂತ ಗೊತ್ತಿಲ್ಲ, ಇದು ತುಂಬ ಚೆನ್ನಾಗಿ ಹೂವಾಗತ್ತೆ, ಎನಿ ಟೈಮ್ ಹೂವಾಗತ್ತೆ, ಪರ್ಮನೆಂಟ್ ಪ್ಲ್ಯಾಂಟ್ ಇದು. ನೋಡಿ, ದಾಸವಾಳ ಎಲ್ಲ ತುಂಬ ಚೆನ್ನಾಗಿ ಚಿಗುರಿ ಮೊಗ್ಗು ಬಿಡ್ತಾ ಇದೆ. ಕೆಲವೊಂದು ಹೂವಿದೆ, ಇನ್ನು ಕೆಲವು ಹೂವು ಆಗ್ತಾ ಇದೆ. ಇಲ್ಲಿ ನೋಡಿ, ಇದರಲ್ಲಂತೂ ಮೂರರಿಂದ ನಾಲ್ಕು ಹೂವು ಡೈಲಿ ಹೂವಾಗತ್ತೆ. ಇದು ನರ್ಸರಿಯಿಂದ ತಂದಿರೋದು. ನಾವು ಇದನ್ನೆಲ್ಲ ಅದೇ ಈ ಹೂವಾಗಿ ಮುಗಿದಿರೋದನ್ನೆಲ್ಲ ಕಟ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಹೂವಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹೂವು. ಇದರಲ್ಲೂ ಕೂಡ ಎರಡು ಹೂವಿದೆ ಇವತ್ತು. ನಾನು ಬೆಳಗ್ಗೆನೇ ವಿಡಿಯೋ ಮಾಡ್ತಾ ಇರೋದ್ರಿಂದ ಅಷ್ಟು ಅರಳಿಲ್ಲ. ಇದೆಲ್ಲ ನೋಡಿ ಪೇಪರ್ ಫ್ಲವರು ಅಷ್ಟು ಚೆನ್ನಾಗಿ ಹೂವು ಬರ್ತಾ ಇದೆ, ಇನ್ನು ಹೂವು ಬಂದಿಲ್ಲ. ನೋಡಿ, ಇದು ನಾನು ಕಟಿಂಗಿಂದ ಬೆಳೆಸಿರುವಂಥ ದಾಸವಾಳ ಗಿಡ. ನೋಡಿ, ಚಿಕ್ಕ ಗಿಡದಲ್ಲೇ ಹೂವು ಆಗ್ತಾ ಇದೆ. ನಾನು ಕಟಿಂಗ್ ಹಾಕಿರೋದನ್ನು ಕೂಡ ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ನೋಡಿ. ಹಾಗೆ ನೋಡಿ, ಒಂದಷ್ಟು ಗುಲಾಬಿ ಗಿಡ, ದಾಸವಾಳ ಗಿಡನೆಲ್ಲ ರಿಪೋರ್ಟಿಂಗ್ ಮಾಡ್ತಾ ಇದ್ದೀನಿ ಒಂದಷ್ಟು. ನೋಡಿ, ಇದರಲ್ಲೂ ಕೂಡ ಡೈಲಿ ಎರಡು ಮೂರು ಹೂವು ಇರುತ್ತೆ. ನೋಡಿ, ನಾನು ಕೆಲವು ಗಿಡಗಳನ್ನು, ಗುಲಾಬಿ ಗಿಡಗಳನ್ನು ರೀಪಾಟಿಂಗ್ ಮಾಡೋಕ್ಕೆ ಹಾಕಿದ್ದೀನಿ. ಒಂದಷ್ಟು ಈ ಟೈಮಲ್ಲಿ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಅಂತ. ಹಾಗೆ ನೋಡಿ, ನಾನು ಒಂದಷ್ಟು ಆರೈಕೆಗಳನ್ನ ಮಾಡಿದ್ದೆ, ಇದಕ್ಕೂ ಕೂಡ ಈ ರೀತಿ ಚೆನ್ನಾಗಿ ಹೂ ಬಿಡ್ತಾ ಇದೆ. ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಚಿಗುರು ಕೂಡ ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚಿಗುರು ಬಂದಿದೆ ಅಂತ. ನೋಡಿ, ಒಂದೊಂದು ಗಿಡದಲ್ಲಿ ತುಂಬಾ ಚಿಗುರು ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಎಲ್ಲ ಗಿಡಗಳು ಅಷ್ಟೇ ದೊಡ್ಡ ದಪ್ಪನಾಗಿ ಚಿಗುರು ಬರ್ತಾ ಇದೆ. ಹೊಸ ಹೊಸ ಚಿಗುರು ಬಂದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಗುಲಾಬಿ ಗಿಡಗಳಂತೂ. ನೋಡಿ, ನಾವು ಈ ರೀತಿ ಹೂವಾಗಿ ಮುಗಿದ ಮೇಲೆ ಒಂದು ಇಲ್ಲಿವರೆಗೆ ನಾವು ಕಟ್ ಮಾಡಬೇಕು. ಆಗ ಇಲ್ಲಿ ಕೆಳಗಡೆ ತಮ್ ಬಲಿಷ್ಠವಾದ ಚಿಗುರು ಬರುತ್ತೆ.
ನೋಡಿ, ಈ ಗಿಡದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಹಾಗೆ ನೋಡಿ, ಜರ್ಬರ, ನಿತ್ಯ ಪುಷ್ಪ ಎಲ್ಲ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಇಲ್ಲೊಂದಷ್ಟು ತಯಾರಿಗಳು ನಡೀತಾ ಇರುತ್ತೆ. ಹಾಗೆ ಇಲ್ಲಿ ನೋಡಿ ಕೋಲಿಯಾಸ್ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಒಂದಷ್ಟು ಕೋಲಿಯಾಸ್ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ದಾಲಿಯಾ, ಅಂದರೆ ಗಿಡ್ಡ ಗಿಡದಲ್ಲಿ, ಅಂದರೆ ಸಣ್ಣ ಗಿಡದಲ್ಲಿ ಹೂವಾಗುವಂಥ ದಾಲಿಯಾ ಇದು. ಹಾಗೆ ಪಿಟೋನಿಯನ್ನೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಶಂಖಪುಷ್ಪ ನೋಡಿ, ಎರಡು ಕಲರ್ ಇದೆ. ಇದು ಒಂದು ಕಲರು, ಇದೊಂದು ಕಲರು, ಡಬಲ್ ಕಲರ್. ನೋಡಿ, ಇವೆಲ್ಲ ಸೇವಂತಿಗೆ ಹೂಗಳು. ಒಂದಷ್ಟು ಸೇವಂತಿಗೆ ಹೂವು ಆಗಿ ಮುಗಿದು ಹೋಯಿತು, ಇನ್ನೊಂದಷ್ಟು ಈಗ ಆಗ್ತಾ ಇದೆ. ಹಾಗೆ ಕೊಲೆಂಚೋ ಗಿಡಗಳು ಅಷ್ಟೇ ಇನ್ಮೇಲೆ ಮೊಗ್ಗಾಗತ್ತೆ, ತುಂಬ ದಿನ ಹೂವಿರತ್ತೆ, ಎಲ್ಲ ಮೊಗ್ಗಾಗ್ತಾ ಇದೆ. ಇದು ಪೆಂಟಾಸು, ಪೆಂಟಾಸ್ ಕೂಡ ತುಂಬ ಚೆನ್ನಾಗಿ ಹೂವಾಗ್ತಾ ಇದೆ. ನೋಡಿ, ಸೇವಂತಿಗೆ ಒಂದಷ್ಟು ಹೂವು ಆಗ್ತಾ ಇದೆ, ಮತ್ತೊಂದಷ್ಟು ಮೊಗ್ಗಿದೆ, ಇನ್ನು ಕೆಲವು ಮೊಗ್ಗಿದೆ. ಇದು ಜರ್ಬರ, ಜರ್ಬರ ಅಂತೂ ಎನಿ ಟೈಮ್ ಹೂವಾಗತ್ತೆ. ನೋಡಿ, ಸೇವಂತಿಗೆ ಎಲ್ಲ ಈ ಹೂವಾಗಿ ಮುಗಿದ ಮೇಲೆ ನಾವು ಅದರ ಕೆಳಗಡೆ ಮರಿ ಆಗತ್ತಲ್ಲ, ಅದನ್ನೆಲ್ಲ ಕಿತ್ತು ನೆಡ್ತಾ ಬಂದರೆ ಎನಿ ಟೈಮ್ ಹೂವಾಗ್ತಾ ಇರುತ್ತೆ. ಆದರೆ ಇದು ಸೀಸನಲ್ಲು, ಈ ಸೀಸನ್ಗೆ ತುಂಬ ಚೆನ್ನಾಗಿ ಹೂವಾಗತ್ತೆ. ನೋಡಿ, ಇದೆಲ್ಲ ಜಿರೇನಿಯಂ. ಜಿರೇನಿಯಂ ಇನ್ಮೇಲೆ ತುಂಬ ಚೆನ್ನಾಗಿ ಹೂವಾಗತ್ತೆ. ಬಿಸಿಲು ಬರುತ್ತಲ್ಲ, ಬಿಸಿಲು ಬಂದಷ್ಟು ಚೆನ್ನಾಗಿ ಹೂವಾಗತ್ತೆ. ಇದು ತುಂಬ ಕೇರಿಂಗ್ ಕಡಿಮೆ ಜಿರೇನಿಯಮ್ಗೆಲ್ಲ. ನಾವು ಕಟಿಂಗ್ ಮಾಡ್ತಾ ಬಂದರೆ, ಇದು ಈ ಹೂವಾಗಿ ಮುಗಿದಿರೋದನ್ನೆಲ್ಲ ಕಟ್ ಮಾಡ್ತಾ ಬಂದರೆ ಅಲ್ಲಿ ಹೊಸ ಚಿಗುರು ಬಂದು ಮತ್ತೆ ಚೆನ್ನಾಗಿ ಹೂ ಬಿಡುತ್ತೆ. ನೋಡಿ, ಕೊಲೆಂಚೋ ಎಲ್ಲ ಮೊಗ್ಗು ಬಿಡ್ತಾ ಇದೆ, ಎಲ್ಲ ಗಿಡದಲ್ಲೂ ಮೊಗ್ಗು ಬಿಡ್ತಾ ಇದೆ. ಇಲ್ಲೆಲ್ಲ ಜಿರೇನಿಯಮು ಹೂವು ಆಗ್ತಾ ಇದೆ. ಹಾಗೆ ನೋಡಿ, ಇದು ಬೀಜದ ಸೇವಂತಿಗೆ, ಆಸ್ಟರ್ ಫ್ಲವರ್. ನಾವು ಇದನ್ನು ನೆಟ್ಟು ತೋರಿಸಿದ್ನಲ್ಲ, ಅದು ಈ ರೀತಿಯಾಗಿದೆ. ಇದು ಕೊಲೆಂಚೋ, ಇದು ನಿತ್ಯ ಪುಷ್ಪ. ಅದನ್ನು ನಾನು ಹೋದ ವರ್ಷ ರಿಪೋರ್ಟಿಂಗ್ ಮಾಡಿ ತೋರಿಸಿರೋದು. ಅಂದರೆ ಮಳೆಗಾಲದ ಶುರುದಲ್ಲಿ ನಾನು ಅದನ್ನು ನೆಟ್ಟುಕೊಂಡು ಅದನ್ನು ಮಳೆ ನೀರು ತಾಗದೇ ಇರೋ ಜಾಗದಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಈಗಲೇ ಚೆನ್ನಾಗಿ ಹೂವಾಗ್ತಾ ಇದೆ. ಈ ಚಳಿಗಾಲದಲ್ಲಿ ಗ್ರೋಯಿಂಗ್ ಸ್ವಲ್ಪ ಕಡಿಮೆ ಇರುತ್ತೆ. ನೋಡಿ, ಇಲ್ಲೆಲ್ಲ ನೀರ್ಸೋಣೆ ಗಿಡಗಳು ಒಂದಷ್ಟು. ಇದು ನರ್ಸರಿಯಿಂದ ತಂದ ಗುಲಾಬಿ ಗಿಡ, ಒಂದು ಎರಡು ಮೂರು ವೆರೈಟಿ ತ ಎರಡು ವೆರೈಟಿ ತಂದಿದ್ದೀನಿ. ಇದು ನನಗೆ ಹೆಸರು ನೆನಪಾಗ್ತಾ ಇಲ್ಲ. ಇದು ಕೂಡ ಸೀಸನಲ್ ಫ್ಲವರ್. ಹಾಗೆ ಒಂದು ನೀರ್ಸೋಣೆ ಗಿಡ. ನೋಡಿ, ಇಲ್ಲಿ ನೀರ್ಸೋಣೆ ಗಿಡಗಳೆಲ್ಲ ಅಗಲವಾಗಿ ಬೆಳೀತಾ ಇದೆ. ಇದನ್ನು ಇನ್ನು ಸ್ವಲ್ಪ ದೂರ ದೂರ ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇವೆಲ್ಲ ನೀರ್ಸೋಣೆ ಗಿಡಗಳು.
ನೀರ್ಸೋಣೆ ಗಿಡಗಳಿಗೆ ಬಿಸಿಲು ತಾಗದೇ ಇರುವಂಥ ಜಾಗದಲ್ಲಿಟ್ಟರೆ ತುಂಬ ಅಗಲವಾಗಿ ಬೆಳೆಯುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನಿದು ಕರಡ ಇದರಿಂದ ಪೇಂಟ್ ಬಕೆಟಿಂದ ಹ್ಯಾಂಗಿಂಗ್ ಪಾಟನ್ನು ಮಾಡಿದ್ನಲ್ಲ, ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಹಾಗೆ ನೋಡಿ, ನಾನು ಇಲ್ಲೊಂದಷ್ಟು ಶೋ ಪ್ಲ್ಯಾಂಟ್ಗಳನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಈ ಅರೇಂಜ್ಮೆಂಟ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಇಲ್ಲಿ ಚೆಂಡು ಹೂವು ಇದು ಬಿದ್ದೋಗ್ಬಿಟ್ಟಿದೆ ನೋಡಿ. ಈಗ ಒಂದಷ್ಟು ಎಲ್ಲ ಕಡೆ ಹೂವಿದೆ, ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಹೂವು ಆಗ್ತಾ ಇದೆ. ಇವೆಲ್ಲ ಸೀಸನಲ್ ಫ್ಲವರ್ಸ್ ಎಲ್ಲ ಈ ಚಳಿಗಾಲದಲ್ಲಿ ಚೆನ್ನಾಗಿ ಬರುತ್ತೆ.
ನೋಡಿ, ಇದೇ ಕಲರ್ ದಾಸವಾಳ ಮೊಗ್ಗು ತೋರಿಸಿದ್ನಲ್ಲ, ಅದು ನಾನು ಬೆಳಗ್ಗೆ ವಿಡಿಯೋ ಮಾಡಿದ್ದು, ಈಗ ಅರಳಿದೆ. ಇದು ನಾನೊಂದಷ್ಟು ಕೊಲೆ ಕೋಳಿ ಕುಂಚ ಎಲ್ಲ ಹಾಕ್ಕೊಂಡಿದ್ನಲ್ಲ, ಬೆಂಡೆ ಗಿಡ ಎಲ್ಲ, ಅಲ್ಲೆಲ್ಲ ಹೂವಾಗಿದೆ ನೋಡಿ. ಇಲ್ಲಿ ಚೆನ್ನಾಗಿ ಹೂವಾಗ್ತಾ ಇದೆ ನೋಡಿ. ಇದು ಚೆಂಡು ಹೂವು, ಗಾರ್ಡನ್ ಚೆಂಡು ಹೂವು, ಅದು ಚೆನ್ನಾಗಿ ಹೂವಾಗ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನು ಗಾರ್ಡನಲ್ಲಿ ಯಾವ ರೀತಿ ಹೂವಿದೆ ಅಂತ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye.